ಕಡಿಮೆ. ಅದರಲ್ಲೂ ನೀವು ಇಂಥವರೆಲ್ಲ ಗುರುತಿಸಿ ಇಂಥ ಸಮಾಜ ಸೇವೆಗಳನ್ನು ಮಾಡಿಸ್ತಾ ಇದ್ದೀರಾ. ನೀವು ಅವ್ರು ಕೊಡ್ತಾ ಇದ್ದಾರೆ, ನಿಮ್ಮ ಮಕ್ಕಳಿಗೆ ಉಪಯೋಗ ಅಂತ ಮಾಡೋಂಥ ಕೆಲಸ ಮಾಡ್ತಾ ಇದ್ದೀರಾ. ಇದೇ ರೀತಿ ಮುಂದುವರಿಲಿ. ಬಟ್ ಇದು ಅಭಿಪ್ರಾಯ ನೀವು ಏನೇ ಮಾಡಿದ್ರೆ ಸ್ವಲ್ಪ ಹೇಳಿ.
ನೋಡಿ, ಇವತ್ತಿನ ದಿವಸ ನಾನು 1906-90ರಲ್ಲಿ ನಾನು ಸೇವೆಗೆ ಸೇರಿದ್ದು. ಅವತ್ತಿನ ದಿವಸ ನನಗೆ ಬರ್ತಾ ಇದ್ದಂಥ ಸಂಬಳ ಎಲ್ಲ ಸೇರಿ 2750 ರೂಪಾಯಿ ಸಂಬಳ ಬರ್ತಾಯಿತ್ತು. ಇವತ್ತಿನ ದಿನದಲ್ಲಿ ನನ್ನ ಸಂಬಳ 1,20,000 ರೂಪಾಯಿ ನನ್ನ ಸಂಬಳ. ಇದು ಯಾರ ಸಂಬಳ ಅಂತಂದರೆ, ಎರಡೊತ್ತು ತುತ್ತಿಗೋಸ್ಕರ ಹೋರಾಡ್ತಾ ಇರ್ತಕ್ಕಂಥ ಬಡ ಮಕ್ಕಳಿಗೆ ಪಾಠ ಹೇಳಿ ಅವರಿಂದ ಪಡೀತಾ ಇರ್ತಕ್ಕಂಥ ಸಂಬಳ. ಇವತ್ತು ನನಗೆ ಏನೇನೋ ವೈಭೋಗ ಇರ್ಬೋದು, ಆದರೆ ಮೂಲತಃವಾಗಿ ನನಗೆ ಅನ್ನಕ್ಕೆ ಅವತ್ತಿನ ದಿವಸ ದಾರಿ ಮಾಡಿಕೊಟ್ಟಂಥವ್ರು ಈ ಬಡ ಮಕ್ಕಳು. ಈ ಬಡ ಮಕ್ಕಳ ಋಣವನ್ನು ನಾವು ತೀರಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಇವೆಲ್ಲ ಕೆಲಸಗಳನ್ನು ನಾನು ಕೊನೆಯ ಅವಧಿನಲ್ಲಾದರೂ ಮಾಡಿ ಈ ಒಂದು ಋಣವನ್ನು, ಮಕ್ಕಳ ಋಣವನ್ನು ನಾವು ತೀರಿಸಬೇಕು ಅಂತೇಳಿ ನನ್ನ ಆಸೆ ಆಗಿದೆ. ಜೊತೆಗೆ ನಮ್ಮ ಮಕ್ಕಳ ಬಗ್ಗೆ ನಾವೆಲ್ಲ ಏನು ಆಶೋತ್ತರವನ್ನು ಇಟ್ಕೊಂಡು ನನ್ನ ಮಗ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, IAS ಆಗಬೇಕು, KAS ಆಗಬೇಕು ಅಂತ ಕನಸನ್ನು ನಾವು ಕಾಣ್ತೀವಲ್ಲ, ಅದೇ ನಿಟ್ಟಿನಲ್ಲಿ ಆ ತಂದೆ ತಾಯಿಗಳು ಸಹ ಆ ಮಕ್ಕಳ ಅಭ್ಯುದಯದ ಬಗ್ಗೆ ಅವರು ಥಿಂಕ್ ಮಾಡ್ತಾರೆ. ಹಾಗಾಗಿ ಆ ಮಕ್ಕಳ ಋಣವನ್ನು ನಾವು ತೀರಿಸಿದ್ರೇ ನಮಗೆ ಭಗವಂತ ಒಳ್ಳೇದು ಮಾಡ್ತಕ್ಕಂಥದ್ದು. ಆ ಒಂದು ನಿಟ್ಟಿನಲ್ಲಿ ನಾನು ಈ ಒಂದು ಕಾರ್ಯವನ್ನು ಮಾಡಬೇಕು, ನನ್ನ ಸೇವಾ ಅವಧಿಯಲ್ಲಿ ಒಂದು ಹೆಜ್ಜೆ ಗುರುತನ್ನು ಬಿಟ್ಟೋಗ್ಬೇಕು ಅನ್ನೋ ಉದ್ದೇಶದಿಂದ ನಾನು ಈ ಕಾರ್ಯವನ್ನು ನಾನು ಮಾಡಿದ್ದೇನೆ. ಜೊತೆಗೆ ಯೂತ್ ಫಾರ್ ಸೇವಾ ಸಂಸ್ಥೆಯವರು ನಾವು ಕೊಟ್ಟಿರ್ತಕ್ಕಂಥ ಈ ಒಂದು ಕೊಡುಗೆ, ಇವತ್ತಿನ ದಿನದಲ್ಲಿ ಕಂಪ್ಯೂಟರ್ ಶಿಕ್ಷಣ ಇಲ್ಲ ಅಂತಂದರೆ ನಾವು ಬದುಕೋದಕ್ಕೆ ಕಷ್ಟ ಆಗ್ತದೆ. ಯಾವುದೇ ಕಂಪ್ನಿಗೆ ಹೋಗಲಿ, ಒಬ್ಬ ಸೆಕ್ಯೂರಿಟಿ ಕೆಲಸ ಮಾಡಲಿ, ಒಬ್ಬ ಗಾರ್ಮೆಂಟ್ಸಲ್ಲಿ ಉದ್ಯೋಗಿಯಾಗಿ ಹೋಗ್ಬೇಕಾದ್ರೆ ಅವನಿಗೆ ಇದೆಲ್ಲ ಜ್ಞಾನ ಇದೆಯಾ, ನಿನಗೆ ಇಂಗ್ಲೀಷ್ ಮಾತಾಡೋಕ್ಕೆ ಬರ್ತದಾ, ಹಿಂದಿ ಮಾತಾಡೋಕ್ಕೆ ಬರ್ತದಾ, ಕಂಪ್ಯೂಟರ್ ಆಪ್ರೇಟ್ ಮಾಡೋಕ್ಕೆ ಬರ್ತದಾ ಅಂತಕ್ಕಂಥ ಇದನ್ನು ಇವತ್ತಿನ ದಿವಸ ಕೇಳೋವಂಥ ದಿನಗಳಾಗ್ಬಿಟ್ಟಿರೋದ್ರಿಂದ ಕೊನೆ ಪಕ್ಷ ಒಂದನೇ ಕ್ಲಾಸಿಂದನಾದರೂ ನಾವು ಮಕ್ಕಳಿಗೆ ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಾಗ, ಜ್ಞಾನವನ್ನು ಕೊಟ್ಟಾಗ ನಾಳೆ ದಿವಸ ಅವನು ಉನ್ನತವಾದ ವಿದ್ಯಾಭ್ಯಾಸ ಮಾಡದೇ ಇದ್ದರು ಕನಿಷ್ಠ ಪಕ್ಷ SLC PUC ಮಾಡಿ ಯಾವುದೋ ಒಂದು ಕಚೇರಿ ಒಳಗಾಗಿ ಕೆಲಸ ಮಾಡಿ ತನ್ನ ಜೀವನವನ್ನು ರೂಪಿಸ್ಕೊಬೋದಲ್ಲ ಅನ್ನೋ ಉದ್ದೇಶದಿಂದ ಈ ಒಂದು ಶಿಕ್ಷಣದ ಕಂಪ್ಯೂಟರ್ ಅವಶ್ಯಕತೆ ನಮ್ಮ ಶಾಲೆಗೆ ಅತ್ಯಗತ್ಯವಾಗಿದೆ. ಇದರಿಂದ ನಾನು ಮುಂದಿನ ಜೂನ್ ಹೊತ್ತಿಗೆ ಪಂಚಾಯಿತಿಯವರು ಹೇಳಿದಾಗೆ ಒಬ್ಬ ಕಂಪ್ಯೂಟರ್ ಟೀಚರನ್ನು ಕೊಡ್ತೀವಿ ಅಂತ ಹೇಳಿದ್ದೀರಿ. ಅದೇ ರೀತಿ ಆ ಮಕ್ಕಳಿಗೆ ಒಂದನೇ ಕ್ಲಾಸಿಂದ ಏನೇನು ಅವರ ಹಂತಕ್ಕೆ ಅನುಗುಣವಾಗಿ ಏನೆಲ್ಲ ಕಲಿಸ್ಬೋದು ಅದನ್ನು ನಾನು ಪರಿಪೂರ್ಣವಾಗಿ ನಿಷ್ಠೆಯಿಂದ ಈ ಕಾರ್ಯವನ್ನು ಯಶಸ್ವಿ ಮಾಡಿಕೊಟ್ಟು ನಮ್ಮ ಯೂತ್ ಫಾರ್ ಸೇವಾ ಸಂಸ್ಥೆಯವರು ಕೊಟ್ಟಿರ್ತಕ್ಕಂಥ ಈ ಕೊಡುಗೆಯನ್ನು ನಾನು ಸಾರ್ಥಕಪಡಿಸ್ತೀನಿ ಅಂತಕ್ಕಂಥ ಈ ಮಾತನ್ನು ಹೇಳ್ತಾ ಇದ್ದೀನಿ. ಇದು ಈ ಶಿಕ್ಷಕ ವೃತ್ತಿ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ವೃತ್ತಿ. ಇದು ಸಮಾಜದಲ್ಲಿ ಎಲ್ಲಕ್ಕಿಂತ ಪವಿತ್ರವಾದಂಥ ವೃತ್ತಿ. ಆದ್ದರಿಂದ ನಾವು ನಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ನಾವು ಮಾಡಿದ್ರೆ ಆ ಮಕ್ಕಳೇ ದೇವರು, ಶಾಲೆಯೇ ದೇವಾಲಯ, ಸರ್ಕಾರದ ಕೆಲಸ ದೇವರ ಕೆಲಸ. ಹಾಗಾಗಿ ನಾವು ಉತ್ತಮವಾಗಿರ್ತಕ್ಕಂಥ ಸೇವೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದೇ ನನ್ನ ಅಭಿಲಾಷೆ. ಹಾಗಾಗಿ ನಾನು ಈ ಒಂದು ನಿಟ್ಟಿನಲ್ಲಿ ಈ ಒಂದು ಶಾಲೆಯನ್ನು ಇನ್ನೂ ಉತ್ತಮ ಮಟ್ಟದಲ್ಲಿ ಇಂಥ NGOಗಳ ಸಹಾಯದಿಂದ ಏನೆಲ್ಲ ಸೌಲಭ್ಯ ಸಿಗ್ತದೆ ಅದನ್ನೆಲ್ಲ ಪಡ್ಕೊಂಡು ಈ ಒಂದು ಊರಿಗೆ ಹಿಂದೆ ಇಂಥ ಹೆಡ್ಮಾಸ್ಟರ್ ಇದ್ರಪ್ಪ ನಮ್ಮ ಶಾಲೆಯಲ್ಲಿ ಇಷ್ಟೆಲ್ಲ ಅಭಿವೃದ್ಧಿಯನ್ನು ಮಾಡಿದ್ರು ಅಂತಕ್ಕಂಥ ಹೊಗಳಿಕೆಗೆ ನಾನು ಪಾತ್ರನಾಗಿ ನನ್ನ ಶಿರಸಾವಹಿಸಿ ನನ್ನ ಕರ್ತವ್ಯವನ್ನು ಈ ಊರಲ್ಲೇ ಮುಗಿಸಿ ನಾನು ಇಲ್ಲೇ ನಿವೃತ್ತಿ ಆಗ್ತೀನಿ ಅಂತ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ತುಂಬ ತುಂಬ ಧನ್ಯವಾದಗಳು ಮಾಸ್ಟರ್.